ಮೈಸೂರು ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಉತ್ತಮ ಮಳೆಯಾಗಿದ್ದು, ಕೃಷಿ ಚಟುವಟಿಕೆಗಳು ಬಿರುಸುಗೊಂಡಿವೆ. ಈ ಬಾರಿ ವಾಡಿಕೆಗಿಂತಲೂ ಅಧಿಕ ಮಳೆಯಾಗುತ್ತಿದ್ದು, ಮುಂಗಾರು ಹಂಗಾಮಿನ ವ್ಯವಸಾಯ ಚಟುವಟಿಕೆಗಳಲ್ಲಿ ರೈತರು ತೊಡಗಿದ್ದಾರೆ. ಉತ್ತಮ ಮಳೆ ಹಿನ್ನೆಲೆಯಲ್ಲಿ ಉಳುಮೆ ಮತ್ತು ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ.
ಮಳೆ ಬೆಳೆ ಪರವಾಗಿಲ್ಲ.
ದೂರದರ್ಶನದೊಂದಿಗೆ ರೈತ ಸ್ವಾಮಿ, ಬಿತ್ತನೆ ಕಾರ್ಯ ಆರಂಭವಾಗಿದ್ದು, ಅಗತ್ಯ ರಸಗೊಬ್ಬರ ಮತ್ತು ಬಿತ್ತನೆ ಬೀಜಗಳು ದೊರೆತಿವೆ.
ಮೊದಲು ಮಳೆ ದನ ಕರ ಎಲ್ಲ ಶ್ರಮ ಪಟ್ಟು ದನಿಗೆ
ಉತ್ತಮ ಫಸಲು ನಿರೀಕ್ಷಿಸಲಾಗಿದೆ ಎಂದರು.
ದನಿಗೆ ಮೇವಿಲ್ಲದೆ ಹೊಟ್ಟೆಗೆಲ್ಲ ತುಂಬ ಕಷ್ಟಪಟ್ಟು ಇವಾಗ ಪರವಾಗಿಲ್ಲ, ಮಳೆ ಬೆಳೆ ಆಯ್ತದೆ, ಎಷ್ಟೋ ಅನುಕೂಲ ಆಗಿದೆ.
ಏನೇನು ಹಾಕಿದ್ದೀರಿ ಜಮೀನು?
ಈಗ ನಾವು ಚೊಟ್ಟು ಹಾಕಿದ್ದೀವಿ, ಟೊಮಟೊ ಹಾಕಿದ್ದೀವಿ, ಅಷ್ಟು ಹಸ್ರು ವಸಂತ ಹಾಕಿದ್ದೀವಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಉತ್ತಮವಾದಂಥ ಮುಂಗಾರು ಮಳೆಯಾಗಿದೆ.
ಮತ್ತೋರ್ವ ರೈತ ಪ್ರಸಾದ್, ಕೃಷಿ ಕೆಲಸಗಳಿಗೆ ಅಗತ್ಯ ಸೌಲಭ್ಯಗಳು ದೊರೆಯುತ್ತಿವೆ.
ಸರಿ ನಾವು ಉದ್ದು, ಅಲಸಂದೆ ಎಲ್ಲ ಹಾಕಿದ್ವಿ.
ಉತ್ತಮ ಮಳೆ ತಮ್ಮ ನಿರೀಕ್ಷೆಯನ್ನು ಹೆಚ್ಚಿಸಿದೆ ಎಂದರು.
ಉತ್ತಮ ಸಕಾಲಿಕವಾಗಿ ಎಲ್ಲ ಮಳೆಗಳು ಮಿಸ್ ಆಗಿಲ್ಲ, ಟೈಮ್ ಟೈಮಿಗೆ ಮಳೆ ಆಗಿದೆ. ಮತ್ತು ಹೋದ ಸರಿ ಒಂದು ಎರಡು ಮೂರು ತಿಂಗಳಿಂದ ಬರಗಾಲ ಇತ್ತು, ದನಗಳಿಗೆಲ್ಲ ಮೇವು ಇರಲಿಲ್ಲ. ಇವಾಗೆಲ್ಲ ಎಲ್ಲೆಲ್ಲೋ ಹಸಿರಿದೆ, ಏನೂ ಸಮಸ್ಯೆ ಇಲ್ಲ. ಕುಡಿಯೋ ನೀರಿಗಾಗಲಿ ಮತ್ತು ಜಮೀನಿಗಾಗಲಿ ಮಳೆ ಆಗಿದೆ ಸರ್. ಅದು ಸಕಾಲಕ್ಕೆ ಎಲ್ಲ ಬಿತ್ತನೆ ಬೀಜ ವರ್ಣದಲ್ಲಿ ಸಬ್ಸಿಡಿ ಸಿಕ್ತಲು ಸಿಕ್ತು, ತಂದು ಹಾಕಿದ್ದೀವಿ. ಉತ್ತಮವಾಗಿ ಎಲ್ಲ ಚೆನ್ನಾಗಿ ಬಂದಿದೆ ಸರ್. ಈ ಸರಿ ಮಳೆಯಿಂದ ಈ ಸರಿ ಏನೂ ತೊಂದರೆ ಇಲ್ಲ, ಉತ್ತಮವಾಗಿದೆ. ಮುಂಗಾರು ಮಳೆ ಆಗಿದೆ ಸರ್. ಕೆರೆ ಕಟ್ಟೆ ಎಲ್ಲ ತುಂಬಿದೆ. ಒಳ್ಳೆ ಉತ್ತಮವಾಗಿ ಟೈಮ್ ಟೈಮ್ ಮಳೆ ಹೋದ್ರಿಂದ ಈ ಸಲ ಔಷಧಿ ಗೊಂಡೆ ಎಲ್ಲ ಚೆನ್ನಾಗಿ, ಹೂವು ಎಲ್ಲ ಚೆನ್ನಾಗಿ ಬಂದಿದೆ.